ಸಮಾಜ ಸೇವಕ ಬಡವರ ಬಂಧು ದೇವು ಹಡಪದವರ 44ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಶಿವು ಲಕ್ಕಿ ಮೆನ್ಸ್ ಪಾರ್ಲರ್ನ 15 ವರ್ಷದ ವಾರ್ಷಿಕೋತ್ಸವ ಮತ್ತು ವಿಶ್ವ ರಕ್ತದಾನ ದಿನಾಚರಣೆ, ಪತ್ರಿಕಾ ದಿನಾಚರಣೆ, ವೈದ್ಯರ ದಿನಾಚರಣೆ ಹಾಗೂ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಬಸವೇಶ್ವರ ರಕ್ತ ಕೇಂದ್ರ ಗದಗ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಬೃಹತ್ ರಕ್ತದಾನ ಶಿಬಿರ ಮತ್ತು ರಕ್ತದ ಗುಂಪು ತಿಳಿಸುವಿಕೆ ಹಾಗೂ ಲಕ್ಕಿ ಬ್ಲಡ್ ಹೆಲ್ಪಿಂಗ್ ಫೌಂಡೇಶನ್ ಸಂಘದ ಉದ್ಘಾಟನಾ ಸಮಾರಂಭವನ್ನು ಇದೇ ದಿನಾಂಕ ಜುಲೈ 1ರಂದು ಮುಂಡರಗಿಯ ಶಿವು ಲಕ್ಕಿ ಮೆನ್ಸ್ ಪಾರ್ಲರ್ ಕೆಇಬಿ ಹತ್ತಿರ ಹಮ್ಮಿಕೊಳ್ಳಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮೂಲಕ ಶಿವು ವಾಲಿಕಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹುಟ್ಟುಹಬ್ಬ ಹಾಗೂ ವಾರ್ಷಿಕೋತ್ಸವದ ನೆಪದಲ್ಲಿ ಸಾಕಷ್ಟು ದುಂದು ವೆಚ್ಚ ಮಾಡಿ ಮೋಜು ಮಸ್ತಿ ಮಾಡುವ ಬದಲು ರಕ್ತದಾನದ ಮೂಲಕ ಮತ್ತೊಬ್ಬರ ಪ್ರಾಣ ಉಳಿಸುವಂತಹ ವಿಶೇಷ ಕಾರ್ಯಕ್ರಮವನ್ನು ಜುಲೈ 1ರಂದು ಮುಂಡರಗಿಯಲ್ಲಿ ದೇವು ಹಡಪದ ಅಭಿಮಾನಿಗಳು ಹಮ್ಮಿಕೊಂಡಿದ್ದು, ತಾಲೂಕಿನ ಎಲ್ಲ ಯುವ ಜನತೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿ, ರಕ್ತದಾನ ಬರೀ ದಾನವಲ್ಲ, ಜೀವದಾನ, ಜೀವಗಳನ್ನು ಉಳಿಸಲು ರಕ್ತದಾನ ಮಾಡುವ ಸಂಕಲ್ಪ ಮಾಡೋಣ ಎಂದರು. ಈ ಸಂದರ್ಭದಲ್ಲಿ ದೇವು ಹಡಪದ್, ಸುರೇಶ್ ಹಡಪದ್, ಶರಣಪ್ಪ ಹೊಸಮನಿ, ನಾಗರಾಜ್ ಮುಖ್ಯ, ಮೌನೇಶ್ ಬಡಿಗೇರ್, ಈರಣ್ಣ ಹಡಪದ್, ಪ್ರಮೋದ್ ನಾಡಗೌಡ್ ಉಪಸ್ಥಿತರಿದ್ದರು.
ಶ್ರೀ ದೇವು ಹಡಪದ ಅಭಿಮಾನಿ ಬಳಗದ ವತಿಯಿಂದ ದಿನಾಂಕ 1-7-2024ರಂದು ಶಿವು ಲಕ್ಕಿ ಮೇನ್ಸ್ ಪಾರ್ಲರ್ 15ನೇ ವಾರ್ಷಿಕೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ ಮತ್ತು ಹಾಗೂ ವಿವಿಧ ಸಮಾಜದಲ್ಲಿ ಸಾಧನೆಗೈತಕ್ಕಂಥ ಮಹಾನ್ ವ್ಯಕ್ತಿಗೆ ಸನ್ಮಾನದ ಜೊತೆಗೆ ಲಕ್ಕಿ ಬ್ಲಡ್ ಹೆಲ್ಪ್ ಫೌಂಡೇಶನ್ ಈ ಸಂಘಟನೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಸಂಘಟನಾತ್ಮಕವಾಗಿ ಬೆಳೆಸುವ ಮೂಲಕ ಇದು ಹೊಸ ಅಧ್ಯಾಯ ಅಂದರೂ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಈ ಯುವಕರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಬೇರೆ ಬೇರೆ ಹವ್ಯಾಸಗಳನ್ನು ಬಿಟ್ಟು ಎಲ್ಲ ದಾನಕ್ಕಿಂತ ರಕ್ತದಾನ ಅಮೂಲ್ಯವಾದ್ದು. ಅದನ್ನು ಯುವಕರು ರೂಢಿಸಿಕೊಳ್ಬೇಕಂತಂದು ಹೇಳಿ ಈ ಮೂಲಕ ವಿನಂತಿಸಿಕೊಳ್ತೀನಿ. ಈ ಯುವಕರು ಈ ಮಾಧ್ಯಮದ ಮೂಲಕ ಯುವಕರಲ್ಲಿ ವಿನಂತಿ ಏನಂದರೆ, 1-7-2024ರಂದು ಹೆಚ್ಚು ಸಂಖ್ಯೆಯಲ್ಲಿ ಯುವಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಇದಕ್ಕೆ ಹೆಚ್ಚಿನ ಸಹಕಾರ ನೀಡಬೇಕೆಂದು ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇನೆ.
ಮುಂಡರಗಿ ಪಟ್ಟಣದಲ್ಲಿ ಶ್ರೀ ದೇವು ಹಡಪದ ಅಭಿಮಾನಿ ಬಳಗ ಮುಂಡರಗಿ ಒಂದು ಸಂಘಟನೆ ವತಿಯಿಂದ ದಿನಾಂಕ 1-7-2024ರಂದು ಮುಂಡರಗಿಯ ಶ್ರೀ ಜೆ.ಎಚ್. ಪಟೇಲ್ ನಗರ ಮುಂಡರಗಿಯಲ್ಲಿ ಗಣೇಶ ದೇವಸ್ಥಾನದ ಹತ್ತಿರ ಇರುವಂಥ ಲಕ್ಕಿ ಮೆನ್ಸ್ ಪಾರ್ಲರ್ನ ಒಂದು ಜಾಗೆಯಲ್ಲಿ ಡಾಕ್ಟರ್ ದೇವು ಹಡಪದರವರ ಒಂದು 44ನೇ ಹುಟ್ಟಹಬ್ಬ ಜೊತೆಗೆ ಲಕ್ಕಿ ಮೆನ್ಸ್ ಪಾರ್ಲರ್ನ ಒಂದು 15ನೇ ವಾರ್ಷಿಕೋತ್ಸವದ ನಿಮಿತ್ತದ ಜೊತೆಗೆ ವಿಶ್ವ ರಕ್ತದಾನ ದಿನಾಚರಣೆ, ಪತ್ರಿಕಾ ದಿನಾಚರಣೆ, ವೈದ್ಯರ ದಿನಾಚರಣೆ, ವಿಶ್ವ ಯೋಗ ದಿನಾಚರಣೆ ಮತ್ತು ಪರಿಸರ ದಿನಾಚರಣೆ ಅಂಗವಾಗಿ ಅಂದು ಶ್ರೀ ಬಸವೇಶ್ವರ ರಕ್ತ ಕೇಂದ್ರ ಗದಗ ಇವರ ನೇತೃತ್ವ ಜೊತೆಗೆ ವಿವಿಧ ಸಂಘ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಜೊತೆಗೆ ಅಂದು ಒಂದು ಬ್ಲಡ್ ಗ್ರೂಪನ್ನು ತಿಳಿಯುವಂತಹ ಜೊತೆಗೆ ಒಂದು ಲಕ್ಕಿ ಬ್ಲಡ್ ಹೆಲ್ಪಿಂಗ್ ಫೌಂಡೇಶನ್ ಎನ್ನುವಂಥ ಒಂದು ಸಂಸ್ಥೆಯನ್ನು, ಫೌಂಡೇಶನ್ನ ಒಂದು ಉದ್ಘಾಟನಾ ಸಮಾರಂಭವು ಕೂಡ ಮುಂಡ್ರಿಗಿಯ ನಗರದಲ್ಲಿ ಜರುಗ್ತಾ ಇದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವೀರೇಶ್ವರ ಪುಣ್ಯಾಶ್ರಮದ ಒಡೆಯರಾದ ಶ್ರೀ ಪರಮ ಪೂಜ್ಯ ಕಲ್ಲಯ್ಯಜ್ಜನವರು, ಮುರುಡಗಿರಿಯ ಸಂಸ್ಥಾನ ಮಠದ ನಾಡೋಜ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಹಾಶಿವಯೋಗಿಗಳವರು, ಹಡಪದ ಅಪ್ಪಣ್ಣ ಭಾರತಿ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಮುಂಡ್ರಿಗಿಯ ನಿಜಗುಣ ತೋಂಟದಾರ್ಯ ಪ್ರಭು ಮಹಾಸ್ವಾಮಿಗಳು ಸಹಿತ ಅಂದು ಆಶೀರ್ವಚನವನ್ನು ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾವು ಮುಂಡ್ರಿಗಿ ನಗರದಲ್ಲಿ ಮಾಡೋದ್ರ ಜೊತೆಗೆ ವಿವಿಧ ಒಂದು ಸಂಘ ಸಂಸ್ಥೆಗಳ ಜೊತೆಯಿಂದ ಒಂದು ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ವಿಶ್ವ ರಕ್ತದಾನದ ದಿನಾಚರಣೆ ನಿಮಿತ್ತ ಮುಂಡ್ರಿಗಿ ವೈದ್ಯಾಧಿಕಾರಿಗಳಾದ ಶ್ರೀ ಡಾಕ್ಟರ್ ಲಕ್ಷ್ಮಣ್ ಪೂಜಾರ್ ಸರ್ ಅವರು ಒಂದು ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಯೋಗ ದಿನಾಚರಣೆ ನಿಮಿತ್ತವಾಗಿ ಮುಂಡ್ರಿಗಿಯ ಮಂಜುನಾಥ್ ಅಳಗುಂಡಿ ಹಾಗೂ ಶ್ರೀಮತಿ ಮಂಜುಳಾ ಇಟಿಗಿ ಅವರು ಮದರ್ ತೆರೇಸಾ ಯೋಗ ಫೌಂಡೇಶನ್ ಅವರಿಂದ ಒಂದು ಕಾರ್ಯಕ್ರಮ ಇದೆ, ಉಪನ್ಯಾಸ ಕಾರ್ಯಕ್ರಮ, ಮಾನವನ ಜೀವನದಲ್ಲಿ ಯೋಗದ ಮಹತ್ವ ಹೇಗೆ ಅನ್ನುವುದನ್ನು ಈ ಕಾರ್ಯಕ್ರಮ ಕೂಡ ಅವತ್ತು ಹಮ್ಮಿಕೊಂಡಿದ್ದೇವೆ. ಇಂತಹ ಹಲವಾರು ಕಾರ್ಯಕ್ರಮಗಳ ಜೊತೆಗೆ ಅಂದು ನಮ್ಮ ದೇವ ಹಡಪದ ಅಭಿಮಾನಿ ಬಳಗದ ವತಿಯಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂಥ ಸಾಧಕರಿಗೆ, ಅಂದರೆ ಕಲಾಕ್ಷೇತ್ರ, ಸಮಾಜ ಸೇವೆ, ವೈದ್ಯಕೀಯ ಕ್ಷೇತ್ರ, ಪತ್ರಕರ್ತರಿಗೆ, ಜೊತೆಗೆ ವಿಶೇಷವಾಗಿ ಮಂಗಳಮುಖಿಯರಿಗೆ ಕೂಡ ಅವತ್ತು ನಾವು ನಮ್ಮ ಒಂದು ಅಭಿಮಾನಿ ಬಳಗದ ವತಿಯಿಂದ ಸನ್ಮಾನ ಸಹ ಕಾರ್ಯವನ್ನು ನಾವು ಏರ್ಪಡಿಸಿದ್ದು. ಈ ಒಂದು ಹೋದ ವರ್ಷ ಸಹಿತ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಸರ್ವರ ಒಂದು ಸಹಯೋಗದೊಂದಿಗೆ ಏರ್ಪಡಿಸಿ ಕನಿಷ್ಠ ಒಂದು 60 ಜನರಿಂದ ನಾವು ಬ್ಲಡ್ ಡೊನೇಷನನ್ನು ಮಾಡಿದ್ವಿ. ಈ ಸಲ 100 ಜನರಿಗೆ ನಾವು ಬ್ಲಡ್ ಡೊನೇಷನನ್ನು ನಾವು ಮಾಡಿಸ್ಬೇಕು, ರಕ್ತದಾನವನ್ನು ಮಾಡಬೇಕನ್ನುವ ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸರ್ವರು ಭಾಗಿಯಾಗಿ ಹಲವಾರು ಸಂಘಗಳ, ಸಂಸ್ಥೆಗಳ, ಫೌಂಡೇಶನ್ಗಳ, ಆಮೇಲೆ ವಿವಿಧ ಕನ್ನಡ ಪರ ಸಂಘಟನೆಗಳು ಇರ್ಬೋದು, ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಧರ್ಮಸ್ಥಳ ಸಂಘಟನೆಗಳಿರ್ಬೋದು, ಎಲ್ಲ ಒಂದು ಸಂಘಟನೆಗಳು ನಮ್ಮ ಕಾರ್ಯದಲ್ಲಿ ಕೈ ಜೋಡಿಸ್ತಾ ಇವೆ. ಇಂಥ ಕಾರ್ಯದಲ್ಲಿ ತಾವು ಎಲ್ಲರೂ ಕೂಡ ಭಾಗವಹಿಸಿ ರಕ್ತದಾನ ಶಿಬಿರವನ್ನು ನೆರವೇರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಶೋಭೆಯನ್ನು ನೀಡಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ವಿನಂತಿಯನ್ನು ನಾವು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಸಂಸ್ಥೆ ವತಿಯಿಂದ ಮಾಡಿಕೊಂಡಿದ್ದೇವೆ. ಈ ಒಂದು ಬೇರೆ ಬೇರೆ ಉತ್ತೋತ್ತರವಾದ ಒಂದು ಕಾರ್ಯಕ್ರಮಗಳನ್ನು ನಾವು ನೆರವೇರಿಸಲು ಸರ್ವರ ಅವಶ್ಯಕತೆ ಒಂದು ಸಹಕಾರ ಆಶೀರ್ವಾದ ಮುಖ್ಯವಾಗಿದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ನಮಸ್ಕಾರ.